Hi, welcome to Halli Meshtru English YouTube channel. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. ವಿಡಿಯೋ ಹೇಗೆ ಬರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಈ ಒಂದು ನಮ್ಮ ಚಾನಲ್ ಏನಂತಂದ್ರೆ, ತೀರಾ ಹಳ್ಳಿಯಲ್ಲಿರ್ತಕ್ಕಂಥ ಏನು ಗೊತ್ತಿರದೇ ಇದ್ರೂ ಕೂಡ ಇಂಗ್ಲಿಷ್ ಅನ್ನು ಸುಲಭವಾಗಿ ಕಲಿಸಲು ಮಾಡ್ತಕ್ಕಂಥ ಹಲವಾರು ವಿಡಿಯೋಗಳನ್ನ, ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ಕೂಡ ನಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಸೊ that ಅವುಗಳಿಂದ ನೀವೇನ್ ಮಾಡ್ಬೋದು ಅಂತಂದ್ರೆ, ದಿನದಿಂದ ದಿನಕ್ಕೆ ನೀವೇನ್ ಮಾಡ್ಬೋದು, ಆ ನೋಟ್ಸ್ ಅನ್ನು ಮಾಡೋದ್ರ ಮುಖಾಂತರ ನೀವು ಕೂಡ ಮನೆಯಲ್ಲೇ ಯಾವುದೇ ದುಡ್ಡು ಕೊಟ್ಟು ಇಂಗ್ಲಿಷ್ ಏನಂತಂದ್ರೆ ಕೋರ್ಸ್ಗೆ ಜಾಯಿನ್ ಆಗ್ಬೇಕು ಅಂತ ಇಲ್ಲ, ಯಾವುದೇ ಕ್ಲಾಸ್ಗೆ ಜಾಯಿನ್ ಆಗ್ಬೇಕಂತಿಲ್ಲ, ಫ್ರೀ ಆಗಿ ನಮ್ಮ ಚಾನಲ್ ಮುಖಾಂತರ ನಿಮಗೆ ಇಂಗ್ಲಿಷ್ ಹೇಳ್ಕೊಡಲು ನಾವು ಒಂದು ಸಣ್ಣ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಓಕೆ, ಇವತ್ತಿನ ಒಂದು ಚಾನಲ್ ಅಲ್ಲಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂತಂತಂದ್ರೆ, would like to ಮತ್ತೆ ಬೇಸ್ ವರ್ಬ್ ಅನ್ನು ಉಪಯೋಗ ಮಾಡಿಕೊಂಡು ಒಂದು ಸುಂದರವಾಗಿರ್ತಕ್ಕಂಥ ವಾಕ್ಯಗಳನ್ನ ನಾವು ದಿನನಿತ್ಯದಲ್ಲಿ ಬಳಸ್ತಕ್ಕಂಥ ವ್ಯಾವಹಾರಿಕವಾಗಿ Spoken English ಅಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ಕೂಡ ನೋಡೋಣ. ನೋಡಿ, would like to V1 ಅಂದ್ರೆ ಕ್ರಿಯಾಪದದ ಮೊದಲನೇ ರೂಪ ಅಂತ ಕರಿತೀವಿ. ಈಗ ನೋಡಿ, ನಾನು ಹೇಳ್ತೀನಿ, I want to take a photo. ನಾನು ಇವಾಗ ಫೋಟೋ ತಗೋಬೇಕಂತ ಮಾಡಿದ್ದೇನೆ. ಇದನ್ನ ನಾವು ಇನ್ಫಾರ್ಮಲ್ ಆಗಿ ಹೇಳ್ತೀವಿ. ಇದನ್ನೇ ಪೊಲೈಟ್ ಆಗಿ ಹೇಳ್ಬೇಕಾದ್ರೆ would like to ಜೊತೆಗೆ ನಾವು ಹೇಳಿದ್ರೆ ಇನ್ನೂ ಹೆಚ್ಚು ನಮ್ಗೇನಾಗುತ್ತೆ, ಪೊಲೈಟ್ ಲ್ಯಾಂಗ್ವೇಜ್ ಅಂತ ಹೇಳುತ್ತೆ. ಈಗ ಲೆಟರ್ ರೈಟಿಂಗ್ ಅಲ್ಲಿ ನೋಡ್ತಾ ಇರ್ತೇವೆ, Spoken English ಅಲ್ಲಿ ನೋಡ್ತಾ ಇರ್ತೇವೆ, ಬಿಸ್ನೆಸ್ ಲೆಟರ್ ಅಲ್ಲಿ ನೋಡ್ತಾ ಇದೀವಿ ನಾವು, would like to ಅಂತ ಬಳಸಿರ್ತಾರೆ. ಏನಂತಂದ್ರೆ ಅದು ಹೆಚ್ಚು ಇಂಪ್ರೆಸಿವ್ ಆಗಿ ಆ ಭಾಷೆಯನ್ನ ಮಾಡ್ಲಿಕ್ಕೆ ಬಳಸಿರ್ತೀವಿ, ಹೌದಲ್ವಾ? ಹಾಗಾದ್ರೆ ಇದರ ಅರ್ಥ ಏನಂತಂದ್ರೆ, ನಾನು ನೋಡಿ ಹೇಳ್ತೇನೆ, would like to ಇಷ್ಟಪಡ್ತೀನಿ. ಅದೇನು ಅಂತಂದ್ರೆ ನೋಡೋಣ ಈಗ. I, we, you, they, he, she, it ಇವುಗಳನ್ನ ನಾವು ಸಬ್ಜೆಕ್ಟ್ ಅಂತ ಕರಿತೀವಿ. ನೀವು ಹಿ ಬದಲಾಗಿ ಯಾವುದೇ ಒಂದು ಹೆಸರು ತಗೋಬಹುದು, ಶಿ ಬದಲಾಗಿ ಹೆಸರನ್ನ ಕೂಡ ನಾವು ತಗೊಳ್ಬಹುದು. ಎಲ್ಲ ಒಂದು ಪ್ರೊನೌನ್ಗಳ ಜೊತೆಗೆ ನಾವು would like to ಅನ್ನ ಬಳಸ್ತೇವೆ. ಅದರ ಜೊತೆಗೆ ಕ್ರಿಯಾಪದದ ಮೂಲ ರೂಪವನ್ನ ಬಳಸಿ ನಾವು ವಾಕ್ಯಗಳನ್ನ ಹೇಳ್ತೀವಿ. ನೋಡಿ, V1 form ನೋಡಿ, I would like to open SB account with your bank. ನಾನು ನಿಮ್ಮ ಬ್ಯಾಂಕಿನಲ್ಲಿ ಒಂದು ಉಳಿತಾಯ ಖಾತೆಯನ್ನು ತೆರೆಯಲು ಇಷ್ಟಪಡ್ತೇನೆ. ಇದನ್ನ I want to open SB account ಅಂತ ಹೇಳ್ಬೋದು, ಆದ್ರೆ ಫಾರ್ಮಲ್ ಆಗಿ ಮೋರ್ ಪೊಲೈಟ್ ಆಗಿ ಆಗೋದಿಲ್ಲ. ಅದಕ್ಕೋಸ್ಕರ ನಾವು would like to ಎರಡು ಸೇಮ್, ವಾಂಟ್ ಟು ಹಚ್ಚಿದ್ರು ಸೇಮ್, ವುಡ್ ಲೈಕ್, ಆದ್ರೆ ವುಡ್ ಲೈಕ್ ಅನ್ನು more formal, more refined language ಆಗಿ ನಾವು ಬಳಸ್ತೇವೆ.
ನೋಡಿ, I would like to open SB account with your bank. ನಾನು ನಿಮ್ಮ ಬ್ಯಾಂಕಿನಲ್ಲಿ ಒಂದು ಉಳಿತಾಯ ಖಾತೆಯನ್ನು ತೆರೆಯಲು ಇಷ್ಟಪಡ್ತೇನೆ. We would like to open SB account with your bank. ನಾವು ನಿಮ್ಮ ಬ್ಯಾಂಕ್ನಲ್ಲಿ ಒಂದು ಉಳಿತಾಯ ಖಾತೆಯನ್ನು ಓಪನ್ ಮಾಡಲು ಇಷ್ಟಪಡ್ತೇವೆ. ಈ ರೀತಿಯಾಗಿ ಹೇಳಲಿಕ್ಕೆ ನಾವು ಇದನ್ನ ವುಡ್ ಲೈಕ್ ಟು ಅನ್ನ ಬಳಸ್ತೇವೆ. I would like to become a doctor. ನಾನು ಡಾಕ್ಟರ್ ಆಗಲು ಇಷ್ಟಪಡ್ತೇನೆ. I want to become a doctor ಅಂತ ಹೇಳಿದ್ರೆ ಇದು ಸರಿ, that's also right, but this is more formal, more refined language, advanced language ಅಂತ ಹೇಳ್ತೇವೆ. ಯಾವುದು? I would like to become a doctor. ನಾನು ಡಾಕ್ಟರ್ ಆಗ್ಲಿಕ್ಕೆ ಇಷ್ಟಪಡ್ತೇನೆ. I would like to dance with you. ನಾನು ನಿಮ್ಮೊಂದಿಗೆ ಡ್ಯಾನ್ಸ್ ಮಾಡಲು ಇಷ್ಟಪಡ್ತೇನೆ. ಈ ರೀತಿಯಾಗಿ ನಾವು ಹೇಳಿಕೆ ಮಾಡ್ತೇವೆ. ವುಡ್ ಲೈಕ್ ಟು ಜೊತೆಗೆ ಕ್ರಿಯಾಪದದ ಮೊದಲನೇ ರೂಪವನ್ನು ಬಳಸಿ ನಾವು ಈ ತರ ಒಂದು ಸೆಂಟೆನ್ಸ್ ಗಳನ್ನ, ವಾಕ್ಯಗಳನ್ನ ನಾವು ಇಂಗ್ಲಿಷ್ ಮುಖಾಂತರ, ಕನ್ನಡ ಮುಖಾಂತರ ಹೇಳ್ತೇವೆ. We would like to dance with you. ನಾವು ನಿಮ್ಮೊಂದಿಗೆ ಡ್ಯಾನ್ಸ್ ಮಾಡಲು, ನೃತ್ಯವನ್ನು ಮಾಡಲು ಇಷ್ಟಪಡ್ತೇವೆ. ಈ ರೀತಿಯಾಗಿ ನಾವು ಹೇಳ್ತೇವೆ. I would like to thank you. ನಾನು ನಿಮಗೆ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. ಈ ವಾಂಟ್ಗಳ ಬದಲಾಗಿ, ವಾಂಟ್ ಅಂದ್ರೆ ಇಷ್ಟಪಡ್ತೇನೆ, I want to ಅಂತ ಹೇಳ್ಬೋದು, ಬಟ್ ಆದ್ರೆ ಇದನ್ನು ಮೋರ್ ಫಾರ್ಮಲ್ ಆಗಿ ರಿಫೈನ್ ಲ್ಯಾಂಗ್ವೇಜ್ ಅಲ್ಲಿ ವುಡ್ ಲೈಕ್ ಅನ್ನ ವಾಂಟ್ ಟು ಬದಲಾಗಿ ನಾವು ಬಳಸ್ತೇವೆ. We would like to meet the Prime Minister. ನಾವು ಪ್ರಧಾನಮಂತ್ರಿಯನ್ನು ಭೇಟಿಯಾಗಲು ಇಷ್ಟಪಡ್ತೇವೆ. ನೋಡಿ, ನೀವೇ ಒಂದು ಸ್ವಂತ ಮನೆಯಲ್ಲೇ ಕೂತ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನ ಬಳಸ್ತಾ ಹೋಗಿ ನೀವು ಕೂಡ ಸಿಂಪಲ್ ಆಗಿ ಇಂಗ್ಲಿಷ್ ಅನ್ನ ಕಲಿಬಹುದು. They would like to meet the Prime Minister. ಅವರು ಪ್ರಧಾನಮಂತ್ರಿಯವರನ್ನು ಭೇಟಿಯಾಗಲು ಇಷ್ಟಪಡ್ತಾರೆ. He would like to invite you for the dinner. ಅವನು ನಿಮ್ಮನ್ನ ಊಟಕ್ಕೆ ಕರೆಯಲು ಇಷ್ಟಪಡ್ತಾನೆ. She would like to invite you for the dinner. ಅವಳು ನಿಮ್ಮನ್ನ ಊಟಕ್ಕೆ ಕರೆಯಲು ಇಷ್ಟಪಡ್ತಿದ್ದಾಳೆ. He would like to take photo of you. ಅವಳು ನಿಮ್ಮ ಫೋಟೋವನ್ನು ತೆಗೆಯಲು ಇಷ್ಟಪಡ್ತಾ ಇದ್ದಾಳೆ. ನೋಡಿ, ವುಡ್ ಲೈಕ್ ಟು ಅಂದ್ರೆ ಇಷ್ಟಪಡ್ತೀನಿ, ಇಷ್ಟ ಇದು ಅದೇ ಯಾವ್ದಾದ್ರೂ ಒಂದು ಆಬ್ಜೆಕ್ಟ್ ಅನ್ನು ಹಾಕಿ ನಾವು ಏನ್ ಮಾಡ್ಬೋದು, ಈ ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನ ಕನ್ನಡದ ಮುಖಾಂತರವೇ ನಾವು ಕೂಡ ಮನೆಯಲ್ಲೇ ಕಲಿಬಹುದು. ಓಕೆನಾ? ಹಾಗಾದ್ರೆ ಇವುಗಳನ್ನ ನೆಗೆಟಿವ್ ಸೆಂಟೆನ್ಸ್ ಅಲ್ಲಿ ಹೇಗೆ ಬಳಸೋದು, ಇವುಗಳನ್ನ ಪ್ರಶ್ನೆಯನ್ನು ಹೇಗೆ ಮಾಡೋದು, ಅಥವಾ yes or no type question ಅನ್ನ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನೋಡೋಣ.
I would like to open an SB account with your bank. ನಾನು ನಿಮ್ಮ ಬ್ಯಾಂಕಿನಲ್ಲಿ ಒಂದು ಉಳಿತಾಯ ಖಾತೆಯನ್ನು ತೆರೆಯಲು ಇಷ್ಟಪಡ್ತೇನೆ ಅಂತ ನಾವು ಇದನ್ನ ಪಾಸಿಟಿವ್ ಸೆಂಟೆನ್ಸ್ ಅಲ್ಲಿ ಹೇಳ್ತೇವೆ. ಇದನ್ನೇ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಈ ವುಡ್ ಅನ್ನ ಮೊದಲಿಗೆ ತಗೊಂಡು ನಾವು ಯಾವಾಗಲೂ ಹೆಲ್ಪಿಂಗ್ ವರ್ಬ್ಗಳನ್ನ ಮೊದಲಿಗೆ ತಗೊಂಡು ಪ್ರಶ್ನೆಯನ್ನ ಮಾಡ್ತೇವೆ. ಓಕೆನಾ? ಸರಿ. Would I like to open SB account with your bank? ನಾನು ನಿಮ್ಮ ಬ್ಯಾಂಕ್ನಲ್ಲಿ ಉಳಿತಾಯ ಖಾತೆಯನ್ನು ತೆರೆಯಲು ಇಷ್ಟಪಡ್ತೀನಾ? ನೋಡಿ, ಪ್ರಶ್ನೆಯನ್ನ ಮಾಡೋದೀಗ. Would I like to open SB account with your bank? Okay. I wouldn't like to open SB account with your bank. ನಾನು ನಿಮ್ಮ ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯನ್ನು ತೆರೆಯಲು ಇಷ್ಟಪಡುವುದಿಲ್ಲ. ವುಡಂಟ್, ವುಡ್ ಪ್ಲಸ್ not ಸೇರಿದ್ರೆ ವುಡಂಟ್ ಅಂದ್ರೆ ನೆಗೆಟಿವ್ ಸೆಂಟೆನ್ಸ್ ಅಲ್ಲಿ ಹೇಳ್ತೇವೆ. Wouldn't I like to open SB account with your bank? ನಾನು ನಿಮ್ಮ ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯನ್ನು ತೆರೆಯಲು ಇಷ್ಟಪಡೋದಿಲ್ಲವೇ? ವುಡಂಟ್ I ಅಂದ್ರೆ yes or no type interrogative plus negative sentence ಅನ್ನು ಮಾಡ್ಲಿಕ್ಕೆ ನಾವು ಈ ರೀತಿಯಾಗಿ ಹೇಳ್ತೇವೆ. ಇದರದ್ದು ಒಂದು ಕಾಂಟ್ರಾಕ್ಷನ್ ಅಂದ್ರೆ ಶಾರ್ಟ್ ಫಾರ್ಮ್ ಅನ್ನು ನಾವು ಏನ್ ಮಾಡ್ತೇವೆ ನೋಡಿ. I'd like to open SB account. We'd open SB account. I would ಬದಲು ಏನಾಗಿ ಶಾರ್ಟ್ ಫಾರ್ಮ್ ಅನ್ನು ಐಡ್ ಅಂತ ಹೇಳ್ತೇವೆ ನಾವು ಇನ್ the spoken English ಅಲ್ಲಿ ನಾವು. ನೀವೇ ಹೇಳಿ, ನಾನು ನಿಮ್ಮನ್ನು ಮದುವೆಯಾಗಲು ಇಷ್ಟಪಡ್ತೇನೆ. ನಾನು ಅವಳೊಂದಿಗೆ ಕುಳಿತುಕೊಳ್ಳಲು ಇಷ್ಟಪಡ್ತೇನೆ. ಅವಳು ನನ್ನನ್ನು ಭೇಟಿಯಾಗಲು ಇಷ್ಟಪಡ್ತಾಳೆ. ಈ ವಾಕ್ಯಗಳನ್ನ ನೀವೇ would like to plus V1 ಕ್ರಿಯಾಪದದ ಮೊದಲನೇ ರೂಪವನ್ನು ಬಳಸಿ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಅಂದ್ರೆ ಯಾವ ರೀತಿಯಾಗಿ ಕಲಿತಾ ಇದ್ದೇವೆ ಅನ್ನೋದು ಕೂಡ ಅರ್ಥ ಆಗುತ್ತೆ ನಮಗೂ. ಓಕೆ, ಇವತ್ತಿನ ಒಂದು ತರಗತಿಯಲ್ಲಿ would like to plus V ಕ್ರಿಯಾಪದದ ಮೂಲ ರೂಪವನ್ನು ಬಳಸಿ ನಾವು ಏನು ಮಾಡಿದ್ವಿ, Spoken English ಅಲ್ಲಿ ಯಾವ ರೀತಿಯಾಗಿ ಫಾರ್ಮಲ್ ಆಗಿ, ಮೋರ್ ರಿಫೈನ್ ಆಗಿ, ಪೊಲೈಟ್ ಆಗಿ ಮಾತಾಡ್ಲಿಕ್ಕೆ ನಾವು ಏನ್ ಮಾಡಿದ್ವಿ, ಇವತ್ತಿನ ವುಡ್ ಲೈಕ್ ಅನ್ನು ಬಳಸಿ ನಾವು ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಇದೇ ರೀತಿ ನಾಳೆ ಒಂದು ವಿಡಿಯೋದಲ್ಲಿ ಇನ್ನು ಹೆಚ್ಚು ಹೆಚ್ಚು ರೀತಿಯಾಗಿರ್ತಕ್ಕಂಥ ಕಂಟೆಂಟ್ Spoken English ಅಲ್ಲಿ ಯಾವ ರೀತಿಯಾಗಿ ಮಾತಾಡಬೇಕು, ಹೇಗೆ ಬಳಸಬೇಕು ಅನ್ನೋದನ್ನು ಕೂಡ ನಾಳೆ ಒಂದು ವಿಡಿಯೋದಲ್ಲಿ ಕೂಡ ನಾವು ನೋಡೋಣ. Have a nice day. Thank you.